ಮತ್ತೆ
ಪರದೇಶಿ ಪರಿಶುದ್ಧರು ಪರಿವಾರ ಬಂದಿದ್ದಾರೆ.
ಇರ್ತಾರ, ಬಂದೇ ಬರ್ತಾರೆ. ಸಿಹಿಯನ್ನು ಕಂಡಲ್ಲಿ ಇರುವೆ ಬರುವುದು ಸಹಜ, ಮಧುವನ್ನು ಕಂಡಲ್ಲಿ ದುಂಬೆ ಬರುವುದು ಸಹಜ, ಊಟ ಇದ್ದಲ್ಲಿ ನಾಯಿ ಬರುವುದು ಸಹಜ.
ಅನ್ನ ಹೆಚ್ಚಾದ್ರೆ
ನಮಗೇನು ಬರಗಾಲ ಇಲ್ಲ. ನಾವು ಎಷ್ಟು ಊಟ ಮಾಡ್ತೀವೋ ಅಷ್ಟನ್ನ ಹೊರಗಡೆ ಬಿಸಾಡ್ತೇವೆ.
ನಾಶ ಮಾಡಿದ ಅಡಿಗೆ ಬಾಯಿಗೆ ಹಾಕ್ಲೋ ನಾಯಿಗೆ ಹಾಕ್ಲೋ ಹೇಳುವಾಗ ಉಂಟೇನ?
ಅದು ಉಂಟಲ್ಲ.
ನಾಯಿಗ ಕಾರಣಕ್ಕೆ ಇವರು ಬಂದಿದ್ದು. ಮಾವ ಬರ್ಲಿ, ಎಲ್ಲರೂ ಬರ್ಲಿ, ಊಟ ಮಾಡ್ಕೊಂಡು ಹೋಗ್ಲಿ.
ಬರ್ಲಿ.
ನೋಡು, ಕೊನೆಯ ಪಂಕ್ತಿಯ ಕೊನೆಯ ಸಾಲಿನಲ್ಲಿ ಕೊನೆಯ ಮೂರು ಬಾಳೆಯೋ ನಾಲ್ಕು ಬಾಳೆಹಣ್ಣು ಇವರಿಗಾಗಿಡು, ಊಟ ಮಾಡ್ಕೊಂಡು ಹೋಗ್ಲಿ ಅವರು. ಬರ್ತಿ.
ಏ ಬಸ್ಸು! ಪಂಕ್ತಿಯಲ್ಲೇ ಕೊಳ್ಳಿ.
ಹಾ, ಬನ್ನಿ ಕೂತ್ಕೊಳ್ಳಿ ಪಂಕ್ತಿಯಲ್ಲಿ. ಹಾ, ಎಲ್ಲ ಅಲ್ಲಲ್ಲೇ. ಹಾ, ಓಯ್ ಬಾಳೆಲೆ, ಓಯ್ ಕೂತ್ಕೊಳ್ಳಿ. ಏ, ಕೂತ್ಕೊಳ್ಳಿ. ದಬ್ಬಡ್ ಗೋವಿಂದ ಅಕ್ಕ. ಕೂತ್ಕೊಳ್ಳಿ. ಹಾ, ಬಾಳೆ ಎಲೆ ಎಲ್ಲ ಹಾಕಾಯ್ತು.
ನೀರು.
ಹಾಕಿ ತುಳಿದಾಯ್ತು.
ಉಪ್ಪು ಉಪ್ಪಿನಕಾಯಿ.
ಒಂದಾಯ್ತು.
ಅನ್ನ.
ಕುಳಿತು ಕುಳು ಅಂತ ಹೇಳಿದ್ದೆ ತಡ ಕುಳಿತೇ ಬಿಟ್ರು. ಹೇಗ್ ಕುಳಿತಿದ್ದು? ಕುಳಿತಿದ್ದಲ್ಲ, ಅದು ಬಿದ್ದಿದ್ದು. ಹತೀ ಗಣಪತಿ ಕೈ ತಪ್ಪಿದ್ರೆ ಏನಾಗ್ತದೆ? ಹಾಗೆ.
ಅದು ಕೆಳಭಾಗ ಪೂರ್ತಿ ದಪ್ಪ, ಮೇಲ್ ಚೂಪ.
ಏಯ್, ಹೇಳಿ, ಎಲೆ ಬಿಟ್ಟು ಹೇಳಿ ಮೇಲೆ ಅಂದೆ.
ಹಾ. ಅಲ್ಲ, ಜೀವಮಾನದಲ್ಲಿ ಅನ್ನ ನೋಡದೆ ಹೋದವ್ರಾಗ ಮಾಡಿದ್ ನೋಡಿ ಅವರು.
ರಾಜಕುಮಾರಿ, ಊಟಕ್ಕೆ ಕರೆದದ್ದು ನೀನೆ.
ಏನು? ನಾವೇ.
ನಾವು ಬಂದದ್ದವರು. ಊಟಕ್ಕೆ ಪ್ರಾರಂಭಿಸಿದೆವು. ಹಳ್ಳಿಯ ಗಾದೆಯನ್ನು ಕೇಳಿರಬಹುದು ನೀನು.
ಯಾವುದು?
ಊಟಕ್ಕೆ ಕುಳಿತಷ್ಟು ಹೊತ್ತು ಪಾಶ ಹಾಕಿ ಕೊಂಡೊಯ್ಯುವುದಕ್ಕೆ ಬಂದ ಯಮನಾದರೂ ತಡೆಯುತ್ತಾನಂತೆ. ನೀ ಅವನಿಗಿಂತ ದೊಡ್ಡವಳಾದೀಯಾ?
ಮಾತಿಗೆ ಸತ್ಯ ಅದು. ಊಟಕ್ಕೆ ಕುಳಿತಾಗ ಯಮ ಬಂದರೂ ತಡೆಯುತ್ತಾನೆ, ಆದ್ರೆ ನಾವು ತಡೆಯುವುದೇ ಇಲ್ಲ. ಯಾಕಂದ್ರೆ ನಾನ್ಯಾರು?
ಯಮಾಂತಕಿ.
ಯಮಾಂತಕಿ.
ಹಾಗಾಗಿ ತಡೆಯುವ ಪ್ರಶ್ನೆಯೇ ಇಲ್ಲ.
ಮತ್ತೆ ಇವ್ರುಂಟಲ್ಲ, ಇವರು ಸತ್ಯ ಹೇಳಿದ್ರೆ ಒಂದು ಬಾಳೆ ಇಟ್ಕೊಂಡು ಕೂತ್ಕೊಳ್ಳಿ ಹೇಳಿದ್ದೆ. ಈ ಗರ್ಭಗುಡಿಯೊಳಗೆ ನಾಯಿ ಹೊಕ್ಕದಾಗ ಉಂಟಪ್ಪ.
ನೋಡು, ಒಬ್ರು ಹೊಟ್ಟೆ ತಕೊಂಡೇ ಬಂದಿದ್ದಾರೆ.
ನೋಡ್ಕೊಂಡೆ ಮತ್ತೆ.
ಸರ್ವಜ್ಞ ಏನ್ ಹೇಳ್ತಾರೆ ಗೊತ್ತುಂಟ ನಿನಗೆ? ಹೇಳ್ತೆ, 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 ಹೇಳ್ತೆ.
ಹೇಳ, ಹೇಳ, ಹೇಳ.
ಅನ್ನವನ್ನು ಮತ್ತೆ ಅನ್ನವನ್ನು ಮತ್ತೆ ಹೊಡಿತ್ರ ಇಲ್ಲ.
ಇಲ್ಲ, ಹೇಳ.
ಅನ್ನವನ್ನು ಈಯದೆಲೆ ನನ್ನಿಯನ್ನು ನುಡಿಯದೆಲೆ ಮನ್ನಣೆಯ ನೀಯದಿರುವ ಅರಸುತ್ತ ಕುನ್ನಿಗೂ ಕಷ್ಟ ಎಂದು ಸರ್ವಜ್ಞ.
ಕಷ್ಟವೇ ನೀವು ಬಂದ್ಮೇಲೆ.
ಸರ್ವಜ್ಞ ವಚನ ಹಾಗ. ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಪದವಕ್ಕು ಕೈಲಾಸ ನೆರೆಮನೆಯಕ್ಕೂ ಸರ್ವಜ್ಞ.
ನನಗೆ ಯಾರ ಮನೆಯಾದ್ರೂ
ನಿಂಗೆ ಯಾರ ಮನೆ ಒಪ್ಪು ಆದ್ರೂ ನಿಂಗೆ ಒಪ್ಪು.
ಎಷ್ಟು ಗೊತ್ತಾಯ್ತು ನೀ ಹಾಕೋ.
ಕುಡ್ಬೇಕಾ?
ಎಷ್ಟು ನಾವು ಹೇಳ್ತಾ ಇದ್ದೇವೆ, ಆದರೂ ನೋಡ ನೋಡ, ಒಳ್ಳೆ ಊಟಕ್ಕಾಗಿ ಹೊಟ್ಟೆ ತೊಳ್ಕೊಂಡು ಬಂದು ಕೂತ್ಕೊಂಡಿದ್ದೀರಲ್ಲ, ಯಾವ ಸೀಮೆ ಭಿಕ್ಷುಕರ ನೀವು?
ಏನಂದೆಯೋ ನೀನು? ನಾವು ಸುಮ್ಮನೆ ಕುಳಿತಿದ್ದೇವೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಬಾಯಿಗೆ ಬಂದಾಗೆ ಹರಡುತ್ತಾ ಇದ್ದೀಯಲ್ಲ ನೀನು. ಕುಳಿತುಕೊಳ್ಳಿ ಎಂದಾಗ ಕುಳಿತುಕೊಳ್ಳುವುದು ಹೌದೇ? ಕುಳಿತುಕೊಳ್ಳಿ ಅಂದ್ರೆ ನಾವು ಕುಳಿತುಕೊಳ್ಳುವುದು, ಕುಳಿತಾಗ ಕುಳಿತುಕೊಳ್ಳಿ ಅಂತ ಹೇಳಿದಾಗ ನಿಂತುಕೊಳ್ಳುವವರಲ್ಲ ನಾವು. ನಾವು ಅಲ್ವೇ ಭಿಕ್ಷುಕರು, ನೀ ಭಿಕ್ಷುಕಿ. ನಿನಗೆ ಮತ್ತೊಬ್ಬರ ಸಂತೋಷವೂ ಬೇಕು, ಇನ್ನೊಬ್ಬರದು ಬೇಕೆನ್ನುವ ಹಾಗೆ ಬೇಡಿಕೊಂಡು ಮತ್ತೊಬ್ಬರನ್ನು ಕಸಿಯುವುದಕ್ಕೆ ಹೊರಡುತ್ತೀಯಲ್ಲ, ಅಂತ ಭಿಕ್ಷುಕಿಯೇ ನೀನು. ನಾವು ಬಡವರಿರಬಹುದು, ಹಾಗಂತ ಹೇಳ ಹೆಸರಿಲ್ಲದವರೇನು ನಾವಲ್ಲ, ಪಾಳೆಗಾರರು ನಾವು. ನಿಮ್ಮಂತಹ ಸಿರಿ ಸಂಪತ್ತಿಗೆ ಅಧಿಕಾರ ನಮಗಿಲ್ಲದೆ ಇರಬಹುದು, ಆದರೆ ಎಚ್ಚರ ಇಟ್ಟುಕೋ.
ಏನೇ?
ಬಡವರಾದಂತಹ ನಾವಿಲ್ಲದೆ ಇದ್ದರೆ ಶ್ರೀಮಂತಿಕೆಯಿಂದ ಮೆರೆದಾಡುತ್ತಿರುವಂತಹ ನಿಮ್ಮ ಶ್ರೀಮಂತಿಕೆಗೆ ಏನು ಬೆಲೆ ಉಂಟು ಬೇಕಲ್ಲ.
ಓ.
ಆದರೆ ಬಡತನ ಇರುವುದು ಕೇವಲ ಸಂಪತ್ತಿನಲ್ಲಿ ನಮಗಾಗಿರಬಹುದು. ಆದರೆ ನಿಜವಾದಂತಹ ಸಂಪತ್ತಿನ ಬಡತನ ಹೊಂದಿದವನನ್ನು ಬಡವಂತ ಹೇಳುವುದಲ್ಲ. ಯಾರಲ್ಲಿ ಹೃದಯ ಶ್ರೀಮಂತಿಕೆ ಇಲ್ಲ ಅವನನ್ನು ಮಾತ್ರ ಬಡವ ಅಂತ ಹೇಳಬೇಕಷ್ಟೇ. ನೀನಿಷ್ಟು ಮೆರೆದಾಡುತ್ತಿರುವುದು ಯಾವ ಕಾರಣಕ್ಕೋಸ್ಕರವಾಗಿ?
ಶ್ರೀಮಂತಿಕೆ.
ನಮ್ಮಲ್ಲಿ ನಗದು ಇಲ್ಲ. ನಗದೇ ಇದ್ದವನಲ್ವೇ ಬಡವ, ನಗದು ಇಲ್ಲದೇ ಇದ್ದವ ಬಡವ ಅಲ್ಲ. ಜೀವನದಲ್ಲಿ ಮುಖದಲ್ಲಿ ನಗೆಯನ್ನು ಹೊಂದಿಕೊಳ್ಳದೇ ಇದ್ದವ ಬಡವ. ನಮಗೆ ಜೀವನದಲ್ಲಿ ಸಂತೋಷ ಉಂಟು, ನೆಮ್ಮದಿ ಉಂಟು, ಆನಂದ ಉಂಟು. ಅದನ್ನು ಹೊಂದಿಕೊಳ್ಳದೇ ಇದ್ದಂತ ನಿಜವಾಗಿ ಬಡವಳು ನೀನೇ, ನಾವಲ್ಲ.
ಆಹಾ.
ಚಂದ್ರಮ್ಮ, ನೀವು ಮಾತಾಡಿ ಎರಡು.
ಯಾರ ಚಂದ್ರಪ್ಪ? ಯಾರ?
ನಿನಗೆ ಆಸೆ ಮಾಡಿದ್ದೀ ನಮ್ಗೆ ಇದೆ ಈಗ.
ಯಾರ? ನೀ ಯಾರ? ನೀ ಯಾರ ನೀನು?
ಆಹಾ. ನನಗೆ ಸಂತೋಷ ಆಯ್ತು ಈಗ. ಏನು ಉರಿತಾ ಇದ್ಯಾ, ಏನು ಕೂಗ್ತಾ ಇದ್ಯಾ? ಅಯ್ಯೋ.
ಹೇಳಿ ಹೇಳಿ.
ಶ್ರೀಮಂತರ ಬಗ್ಗೆ ಬಡವರ ಬಗ್ಗೆ ನಿನ್ನಲ್ಲಿ ವ್ಯಾಖ್ಯಾನ ಕೇಳಿ ಕಲ್ತ್ಕೊಳ್ಬೇಕಾದಿಲ್ಲ.
ಆ, ಹಾ, ಹಾ.
ನಮ್ಮಂತ ಶ್ರೀಮಂತರು ನಗದನ್ನ ಬಿಸಾಡಿ ನಿಮ್ಮಂತ ಬಡವರನ್ನ ಕೆಲಸಕ್ಕೆ ಇಟ್ಕೊಳ್ತೇವೆ, ಗೊತ್ತಾಯ್ತಾ?
ನಮ್ಮಂತ ಬಡವರು ಬಂದು ನಿಮ್ಮಲ್ಲಿ ಕೆಲಸ ಮಾಡದೇ ಇದ್ರೆ ನೀವು ಹೇಗೆ ಉಪವಾಸ ಬಿದ್ದುಕೊಂಡು ಸಾಯ್ತೀರ ನೀವು?
ಏಯ್, ನಾವು ಸಂಬಳ ಕೊಡದಿದ್ರೆ ನೀವು ಸಾಯ್ತೀರಾ?
ಆ?
ಧರ್ಮಕ್ಕೆ ಮಾಡ್ತಾರಾ?
ಕೇಳು.
ಏನು?
ದುಡಿಯುವವನಿಗೆ ದೇಶವೇ ಅಗಲವಾಗಿ ಉಂಟು, ಆಳುವವನಿಗೆ ಅವನ ಮನೆಯ ಅಂಗಳ ಮಾತ್ರ. ಅದಕ್ಕಿಂತ ಹೆಚ್ಚಿನ ಹೊರಗಿನ ಆಡಳಿತ ಅವನು ಇಟ್ಟುಕೊಳ್ಳುವುದಕ್ಕಾಗುವುದಿಲ್ಲ. ದುಡಿಯುವವರು ಎಲ್ಲಿ ಬೇಕಾದ್ರೂ ಹೋಗಿ ದುಡಿಯಬಹುದು. ನೀ ಯಜಮಾನಿಕೆ ನಿನ್ನ ಆಡಳಿತವನ್ನು ತೋರಿಸುವುದು ಎಲ್ಲಿ? ಸೀಮಿತವಾದಂತಹ ನಿನ್ನ ದೇಶದಲ್ಲಿ ಮಾತ್ರ. ಆದ್ರೆ ನನ್ನಣ್ಣ ಹಾಗಲ್ವೇ, ಪಾಳೆಗಾರ ಈ ದೇಶ ಅಂದ್ರೆ ಮತ್ತೊಂದು ದೇಶದಲ್ಲಿ ಹೋಗಿ ಆದ್ರೆ ನಾವು ಬದುಕಿಯು. ನಿನಗಾಗ್ತದೇನೆ?
ಎಲ್ಲೇ ಹೋದ್ರು ಮತ್ತೊಬ್ರು ಕಾಲ್ ಕೆಳಗೆ ಬದುಕಬೇಕು ಬಿಟ್ರು ನೀವು ಆಳುವರಾಗ್ತೀರಾ? ನೀವು ಆಳುಗಳೇ ಆಗುವುದು.
ಆಳುಗಳು ನಾವಾಗಿರಬಹುದು, ಆದ್ರೆ ಆಳುಗಳಾಗಿ ನಾವಿರಬೇಕು. ಭಗವಂತನ ಸಮ್ಮುಖದಲ್ಲಿ ಎಲ್ಲರೂ ಆಳುಗಳು. ಏನು ಎಷ್ಟು ದಿವಸ ಮೆರೆದಾಡ್ತೀಯ ಸಂಪತ್ತಿನಿಂದಲಾಗಿ?
ಏ, ಭಗವಂತ ಎಷ್ಟು ದಿನ ಆಯುಷ್ಯ ಕೊಟ್ಟಿದ್ದಾನೆ ಅಷ್ಟು ದಿನ ನಾನು ಮೆರೆದಾಡುದೇ.
ಮೆರೆದಾಡು, ಮೆರೆದಾಡು.
ಅದಕ್ಕೆ ನೀನು ಹೇಳಬೇಕಾದಿಲ್ಲ. ನನಗೆ ನೀವಿಲ್ಲಿ ಬರಬೇಕು, ನಿಮ್ಮ ಹೊಟ್ಟೆಯಲ್ಲಿ ಬೆಂಕಿ ಬೀಳಬೇಕು ಅಂತ ಇಷ್ಟು ವ್ಯವಸ್ಥೆ ಮಾಡಿದ್ದು.
ಹೌದಾ?
ನಾವೇ ಮುಂದಾಗಿ ನನ್ನಪ್ಪನ ಮುದ್ರೆಯನ್ನ ಕಟ್ಟಿ ನಾವು ಕಳಿಸಿಕೊಟ್ಟಿದ್ದು.
ಹೌದಾ?
ನೀವು ಬಂದಿದ್ದು. ನೀವೀಗ ಮತ್ತೆ ಮತ್ತೆ ಬರ್ತಾನೆ ಇರಬೇಕು, ಇಲ್ಲಿ ಕೂಗ್ತಾನೆ ಇರಬೇಕು, ನಿಮ್ಮನ್ನ ಊಟದಿಂದ ಎಬ್ಬಿಸ್ತಾನೇ ಇರಬೇಕು. ಇದೇ ನನ್ನ ಆಸೆ.
ಹುಟ್ಟಹಬ್ಬ ಆಚರಣೆ ಮಾಡ್ತಾ ಇರ್ಬೇಕು.
ನಾನು ನಿನ್ನ ಈ ಉರಿ ನೋಡಿದ್ರೆ ಮೂರು ಮೂರು ತಿಂಗಳಿಗೆ ಹುಟ್ಟಹಬ್ಬ ಮಾಡ್ಬೇಕು ಕಾಣ್ತದೆ.
ಮಾಡು ಮಾಡು ಮಾಡು. ಮೂರ್ ಮೂರು ತಿಂಗಳಿಗೆ ಒಂದು ಸಲ ಹುಟ್ಟುಹಬ್ಬ ಮಾಡು. ಕಡೆ ನೀ ಸತ್ತ ಮೇಲೆ ಮೂರು ಮೂರು ತಿಂಗಳಿಗೆ ಒಂದ್ಸಲ ತಿಥಿ ಮಾಡ್ತಾ ಇರ್ತಾರೆ. ಹೇಗೋ ಇರ್ಬೋದು ನಿಮ್ಮಲ್ಲೆಲ್ಲ ವರ್ಷ ಮಾಡುವಂಥದ್ದೆಲ್ಲ ಉಂಟಲ್ಲ.
ಅದು ನಮ್ಮಲ್ಲಿ ಉಂಟು, ನಿಮ್ಮಲ್ಲಿ ಇಲ್ವಾ?
ಹಾ ಹಾ ಹಾ.
ಮಾಸಿಕ ತಿಂಗಳ ತಿಂಗಳ.
ಹಾ,
ನಾವು ಯುಗಾದಿಗೆ ಮಾತ್ರ ಹಾಕುದು, ಎಡೆ ಹಾಕುದು ಅಷ್ಟೇ.
ಎಡೆ ಹಾಕುದಾ?
ಹಾ.
ನಮ್ಮಲ್ಲಿ ಹಾಗಲ್ಲ, ಶಾಸ್ತ್ರ ಉಂಟು.
ಹೇಳಿ. ಆಗಾಗ ಭರಿಸಿ ನಾ ಸ್ವರ ಏರಿಸುವುದಿಲ್ಲ, ಸುಮ್ಮನೆ ಬೇಡ ಅಂತ.
ಸ್ವರ ಏರಿಸುವುದು ಮುಖ್ಯ ಅಲ್ಲ.
ಆದಷ್ಟು ತಗ್ಗಿ ಬಗ್ಗಿ ಮಾತಾಡುದು ಗೊತ್ತಾಯ್ತಲ್ಲ ನಿನಗೆ?
ಹಾ,
ಹಾ,
ಅಯ್ಯಪ್ಪ.
ಕೇಳಿಲ್ಲಿ, ಮತ್ತೆ ಮತ್ತೆ ಭರಿಸಿಕೊಳ್ಳಬೇಕೆನ್ನುವಂತ ಚಪಲ ನಿನಗಿರಬಹುದು.
ಹೇಳಿ, ನೀ ಹೇಳಿ, ನೀವು ಬರ್ತಾನೆ ಇರ್ಬೇಕು.
ಆದ್ರೆ ಬಂದಿಲ್ಲಿ ನೋಡಬೇಕಾದದ್ದು ಯಾರ ಮುಖವನ್ನು?
ನನ್ನದೇ ಮುಖ.
ಸುಟ್ಟ ದೇಹವನ್ನ. ಏ ವಂಚಕಿ, ಏ ರಾಕ್ಷಸಿ, ಸುಟ್ಟ ದೇಹವನ್ನ ಅಂತ, ಸುಟ್ಟ ಮುಖವನ್ನ ಅಂತ ಈ ನಿನ್ನ ಮುಖವನ್ನು ನೋಡುವುದಕ್ಕೆ ಈ ನನ್ನ ದೇಹ ಸುಟ್ಟು ಹೋದರೂ ಮತ್ತೆ ಈ ನೆಲವನ್ನು ಮೆಟ್ಟುವುದಿಲ್ಲ, ಮೆಟ್ಟುವುದಿಲ್ಲ.
ಆ
ಎದೆಗಾತಿ ನೀನೇ ಓಲಿಡುದು ಮಣ್ಣೆಂದಗೆ ಬಂದ ಮೂಲ ಕನಕದು ಕಂಬರಿಗೆ ದುಡಿದೆಲೆಗೆ ಕಾಲವದು ಮೆಟ್ಟಿಲ್ಲ ಕವರಿದು ಕೇಳು ಕೇಳು.
ಛಲಗಾತಿ.
ಹೇಳಿ ಎದೆಗಾತಿ.
ಆ, ಏನ್ ಇಲ್ಲಿಗೆ ಬರುವುದಿಲ್ವಾ? ಬರುವುದಿಲ್ವಾ?
ನಿನಗೆ ಕೇಳುದಿಲ್ವಾ? ನಿನಗೆ ಕಿವಿ ಕೇಳುದಿಲ್ವಾ ನಿನಗೆ?
ನನಗೆ ಕೇಳ್ತದೆ.
ಹಾ?
ಗಟ್ಟಿ ಮಾಡ್ಕೊಳ್ಳಿಕ್ಕೆ.
ನಿನ್ನ ಸ್ವರ ಇನ್ನು ಗಟ್ಟಿಯಾಗ್ಲಿ ಅಂತ ಕೇಳುದು ನಾನು.
ಬರೋದಿಲ್ಲ. ಮತ್ತೆ?
ನನಗೆ ಇದು ಬೇಕು. ಅವಳು ಬರಬಾರದು ಇಲ್ಲಿ.
ಆಹಾ.
ಯಾಕೆಂದ್ರೆ ಅವ್ರು ಕೂಗ್ಬೇಕು, ಕೂಗಿ ಸಾಯ್ಬೇಕು.
ಹೌದು, ಪ್ರಜ್ಞೆ ಉಂಟು ನನಗೆ.
ಆ, ನೀನು ಬರುದಿಲ್ಲ ಅಲ್ವಾ?
ಒಂದ್ಸಲ ಹೇಳಿದ್ರೆ ಗೊತ್ತಾಗುದಿಲ್ಲ ನಿನಗೆ.
ಆಹಾ, ನೋಡಿದ್ಯಾ, ನಾವು ಹಾಕಿದ ಬಾಳೆ ಎಲೆಯ ಉಪ್ಪಿನಕಾಯಿ ನೆಕ್ಕುದ್ರೊಳಗೆ ಇವರಿಗೆ ಇಷ್ಟು ಸೊಕ್ಕು ಬರ್ತದೆ ಅಂತಾದ್ರೆ ಬಾಳೆ ಹಾಕಿದ ನಮಗೆ.
ಆಹಾಹಾಹಾ.
ನಾವು ಬೇರೆ ಮನೆ ತೋಟದಿಂದ ಕೊಯ್ಕ ಬಂದದ್ದ? ನಮ್ಮ ತೋಟದ ಬೇಳೆ ನಾವು ಎಲ್ಲಿವರೆಗೆ ಅಂತ ಹೇಳಿ ಅಮ್ಮ, ನಾವು ಸಣ್ಣಕ್ಕೆ ಅನ್ನಕ್ಕೆ ತುಪ್ಪ ಹಾಕ ತಿನ್ನುವವರು, ಇದು ಉಪ್ಪಿನಕಾಯಿ ನೆಕ್ಕುವವರು ಇವರು.
ನೋಡು, ಬರುದಿಲ್ಲ ತಾನೆ? ಹೇಗೆ ಬಡಿಸಬೇಕು ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ.
ಆ? ಆಹಾ.
ಒಂದು ಲೇಖನ ಬರೆದು ಅದಕ್ಕೊಂದು ಮುದ್ರೆ ಒತ್ತಿ ಕಣಿ ಕೊಟ್ಟಿದ್ದೆ ಆದ್ರೆ ಮಾಡುತ್ತಾ ಬರುವವ ಆ ನಾಯಿ ಹಿಂದೆ ಬಂದ ಬಾಲವೇ ಎಷ್ಟೇ ಅಲ್ಲಾಡುದು, ಎಷ್ಟೇ ಎಷ್ಟೇ ಅಲ್ಲಾಡ್ತಾಳೆ.
ಹಾ. ಅಯ್ಯವ್ವ. ಹಾ.
ಒಂದ್ ತಿಳ್ಕೊ,
ಏನು ಹೇಳ?
ನಾಯಿ ಹಿಂದಿದ್ದ ಬಾಲವೇ ಅಲ್ಲಾಡಬೇಕೇ ಹೊರತು ನಾಯಿ ಅಲ್ಲಾಡುವುದೇನು ಅಲ್ಲ.
ಹಾ.
ಏನು ಬಹುತೇಕ ಇಲ್ಲೆಲ್ಲ ಹಾಗೆ ಕಾಣ್ತದೆ.
ಏನು?
ಬಹುತೇಕ ಈ ಬಾಲವೇ ನಾಯಿಗಳನ್ನು ಅಲ್ಲಾಡಿಸ್ತಾ ಉಂಟು.
ಅದು ಅದೆಲ್ಲ ಬೇಡ.
ಆಹಾಹಾ.
ನಾವು ಅಲ್ಲಾಡುದಲ್ಲ.
ಆ ನಾಯಿನೂ ಅಲ್ಲಾಡ್ತದೆ, ಬೂದಿ ರಾಶಿಯಿಂದ ಎತ್ತಿ ಇಡೀ ಮೈ.
ಗೊತ್ತಾಗುದಿಲ್ವಾ ಈಗ?
ನಂಗೂ ನೋಡ್ಕೊತೈತೆ.
ಹಾ.
ಏಯ್, ನಾಯಿ ಕತೆ ಅಂತಿರ್ಲಿ, ನಾವು ಮನಸ್ಸು ಮಾಡಿದ್ರೆ ಇಡೀ ರಾಜ್ಯವನ್ನೇ ಅಲ್ಲಾಡಿಸ್ತೇವೆ ನಾವು.
ಹಾ. ಹಾ.
ಹಾ.
ರಾಜ್ಯ ಅಲ್ಲಾಡುವಾಗ ನೀನು ಅಲ್ಲಾಡಬೇಕಲ್ಲ.
ನೋಡೋಣ ಹೇಗೆ ಅಂತ.
ಹಾ ಹಾ.
ಅಲ್ಲಾಡಿಸುವ ಕಾಲಕ್ಕೆ ನೀನು ಕರಿತೇನೆ ಏನು?
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ಮುಖ್ಯವಾಗಿ ಬರುವುದಿಲ್ಲ ತಾನೇ?
ಹಾ, ಬರೋದಿಲ್ಲ.
ನಾ ಬರಿಸಿಕೊಳ್ತೇನೆ.
ಹ್ಮ್ ಹ್ಮ್ ಹ್ಮ್.
ಇನ್ನು 6 ತಿಂಗಳ ಒಳಗಾಗಿ ನಿನ್ನನ್ನ ಇಲ್ಲಿ ಬರೆಸಿಕೊಂಡು ನಿನ್ನ ಕೈಗಳಿಂದಲೇ ನನ್ನ ಕಾಲನ್ನ ಹಿಡಿದುಕೊಳ್ಳಿಲ್ಲ.
ಹಾ.
ಛೀ, ಎಂತಲೇ
ನಾನು ಚಂದ್ರಮುಖಿ ಅಲ್ಲ, ಗೊತ್ತಾಯ್ತಾ?
ಹಾ.
ಅಪ್ಪಿತಪ್ಪು ಹೆಸರು ವ್ಯತ್ಯಾಸ ಆಗುದಿಲ್ಲ.
ಏನು ಇವತ್ತು ಸಿಹಿ ಆಯ್ತಾ?
ನಿನ್ನ ಭ್ರಮೆ ಅದು, ನಾನು ಬರೆಸಿಕೊಳ್ತೇನೆ ಅಂತ ಹೇಳಿ.
ಎಂತದ್ದು?
ಮತ್ತೆ ನಾನು ನಿನಗೆ ಹೀಗೆ ಕಾಣ್ಲಿಕ್ಕೆ ಸಿಗಬೇಕಲ್ಲ, ನಿನ್ನ ಭ್ರಮೆ.
ಬರಿಸಿಕೊಂಡೇ ಬರಿಸಿಕೊಳ್ತೇನೆ.
ಬರುವುದಿಲ್ಲ ಅಂದೆ ನಾನು.
ಕಣ್ಣೀರ್ ಹಾಕೊಂಡು ಬರ್ಬೇಕು.
ಬರುದಿಲ್ವಾ?
ಎಂತ?
ಬರುದಿಲ್ವಾ?
ಎಂತ?
ಎಂತ ಎಂತ?
ಎಂತ?
ಬೇಡ, ನೀವು ಹೊಡೆಯೋದು ಬೇಡ, ಈ ದೂರ
ಮತ್ತೆ ಸುಮ್ಮನೆ
ಬರೀ.
ತಂಗಿ,
ನೋಡೋಣ, ಅವಳು ಮಾತಾಡೋದು ನೋಡೋಣ.
ಗೊತ್ತಾಗ್ತದೆ, ನನಗೂ ಅರ್ಥ ಆಗ್ತದೆ.
ಅಲ್ಲ, ನಿಜವಾಗಿ ಅದು ಒಂದು ಹೆಣ್ಣು ಹೀಗೆಲ್ಲ ಮಾತಾಡೋದು ಉಂಟಾ?
ನಿನಗೊಂದು ಸತ್ಯ ಹೇಳ,
ನನಗೆ ಕಲ್ಪಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಹಾಗೆಲ್ಲ ಮಾತಾಡ್ಲಿಕ್ಕೆ ಆಗುತ್ತೆ.
ಇಂಥವ್ರು ಇಂಥವ್ರು ಊರಿಗೊಬ್ಬೊಬ್ಬರು ಬೇಕು.
ಹೌದು. ಆಹಾ, ಯಾಕೆ?
ಯಾಕೆ?
ಹಾ.
ನಿಂದಕರಿರಬೇಕು, ಊರ ಸ್ವಚ್ಛಗೊಳಿಸುವ ಹಂದಿಯ ಹಾಗೆ ಅಂತ ಒಂದು ಮಾತು.
ಇನ್ನು ನಾವು ಬಂದದ್ದು ಯಾಕೆ? ರಾಜಮುದ್ರೆ ಸಿಕ್ಕಿತು. ಭಾರತೀಯ ಹೌದ ರಾಷ್ಟ್ರಧ್ವಜಕ್ಕೆ, ಆಮೇಲೆ ರಾಷ್ಟ್ರಗೀತೆಗೆ, ರಾಜಮುದ್ರೆಗೆ ಗೌರವ ಕೊಡಲೇಬೇಕು. ಹಾಗಾಗಿ ನಾವು ಬಂದದ್ದು. ಕೊನೆಯದಾಗಿ ಇವಳ ಹೆಸರು ಹೇಳ ಅನ್ನ ಹಾಕಿದ್ರ ನಾವು ಬರುದ್ ಬಿಡು, ಆ ಅನ್ನ ನಾಯಿ ಸಹಿತ ತಿನ್ಲಿಕ್ಕಿಲ್ಲ.
ಆ, ಆಮೇಲೆ ಹೋಗಿ. ಅಂದ್ರೆ ಯಜಮಾನ ಪೂರ್ತಿ ಇವತ್ತಿನ ಖರ್ಚು ಅವನೇ ನೋಡ್ಕೊಂಡ. ನಮ್ಮ ತಲೆ ಬಿಸಿ ನಮ್ಗೆ.
ಏ,
ಬರೀ ಹೆದರ್ಲಿಲ್ಲ ನೋಡ ಅವ.
ಹೇಗೆ ಹೆದರ್ತಾನ ಅವ?
ಹೌದು, ನಂಗೆ ಅದೇ ಆಶ್ಚರ್ಯ. ಲೆಕ್ಕಕ್ಕೆ ಇಲ್ಲ ನಾನು.
ಅವನು ನಿತ್ಯವೂ ಹೀಗೆ ಮಾಡೋದನ್ನೇ ನೋಡ್ತಾನೆ, ಮತ್ತೆ ಹೆದರಿದೆ ಹೇಗೆ?
ಬಹುಶಃ ಅವನನ್ನು ನೋಡಿದ್ರೆ ಇವ್ರ ಹಣೆ ಬರ ಹೀಗೆ ಅಂತ. ಹಾ.
ಅದೆಲ್ಲ ಮುಖ್ಯ.
ಹಾ.
ನನಗೆ ಹೊಟ್ಟೆ ಉರಿಯುವುದೇನು ಗೊತ್ತುಂಟ?
ಏನು?
ಅವ ಆಡಿದ್ದಕ್ಕಲ್ಲ, ಅವಳು ನಗಾಡಿದಕ್ಕೆ.
ಹಾ. ಆ ಹಿಂದಿತ್ತವಳು.
ಆ ನೋಡಿದೆ.
ಹೌದಪ್ಪ. ಹಾ.
ಅವಳ ಕರ್ಮ ತೀರ್ಲಿಕ್ಕೆ ನನ್ನ ಮೈಗೆಲ್ಲ ಬೆಂಕಿ ಹಾಕ್ಬಿಟ್ಟಲ್ಲ ಅವಳು.
ಹಾಕ ನಗು. ನಿಜವಾಗಿ ಎಂತ? ಏನಾಯ್ತು?
ಕುಂಬ್ಳೆ ಹೋಯ್ತಾ?
ಇಲ್ಲ ಇಲ್ಲ ಅಮ್ಮ, ನೀವು ಹಾಕೊಂಡೇ ಬರ್ಲಿಲ್ವಂತ ಇವತ್ತು. ಇಲ್ಲ ಇಲ್ಲ, ನೀವು ಹಾಕ ಬರ್ಲಿಲ್ಲ ಇವತ್ತು, ಹಾಕ ಬರ್ಲಿಲ್ಲ. ನಿಮ್ಗೆ ಈ ಗಡಿಬಿಡಿಲಿ ಎಂಥದ್ದು ಗೊತ್ತಿಲ್ಲ ಆವೇಶದಲ್ಲಿ.
ಹೋಗ್ಲಿಲ್ಲ.
ಆದ್ರೆ ಒಂದ್ ಜಾಗ್ರತೆ ಮಾಡು ಚಿನ್ನು.
ಏನ್ ಜಾಗ್ರತೆ?
ಇಲ್ಲಿಯವರೆಗೆ ಅವನು ಒಬ್ಬನೇ ಮಾತನಾಡ್ತಾ ಇದ್ದ.
ವಿರೋಧಿಯಾಗಿದ್ದ.
ಈಗ ಅವಳು ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡ್ಬಿಟ್ಲು.
ಹಾ.
ಒಟ್ಟಾರೆ
ನಿಮ್ಮ ವಿರೋಧಿ ಪಕ್ಷ ಬೆಳೀತಾ ಉಂಟು.
ಏ, ಬೆಳಿಬೇಕಾ?
ಅದೇ ಹೆಚ್ಚು ಕಡಿಮೆ ಆಗಿ ಹೋಗ್ತಾ ಇದೆ ಮತ್ತೆ.
ಹಾ.
ವಿರೋಧಿಗಳು ಬೆಳೆದಾಗ ಮಾತ್ರ ನಾವು ಜಾಗೃತರಾಗಿರ್ತೇವೆ.
ಹೌದು.
ನಾನು ಅವಳನ್ನ ತುಂಬಾ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಕಾರಣ ಏನು ನೋಡು, ಚಿನ್ನ ಒಂದಕ್ಕೆ ಹೊಳಪು ಬರುವುದು ಯಾವಾಗ?
ಏನು? ಹಾ. ಅದು ಹೊರಗಿಡಿಬೇಕು.
ಆ ಪುಟಕ್ಕಿಟ್ಟಾಗ ಮಾತ್ರ.
ಹಾ, ಹೌದು.
ಈ ಚಿನ್ನಕ್ಕೆ ಅವಳು ಪುಟ ಇಡ್ತಾನೆ ಇರ್ಲಿ.
ಹಾ.
ಪುಟ ಇಡುವಳು ಅವಳಾದ್ರೆ ಹೊಳಪಿಂದ ಹೊಳೆಯುವಳು ನಾನಾಗ್ತೇನೆ.
ಹೌದಾ?
ಅವಳಿಗೆ ಅದು ಗೊತ್ತಿಲ್ಲ.
ಹಾ.
ರಾವಣ ಕೊನೆಯಲ್ಲೂ ಆಯ್ಕೆ ಮಾಡಿದ ಯಾರನ್ನ?
ಯಾರನ್ನ?
ಒಬ್ಬ ಸಾಮಾನ್ಯ ಮನುಷ್ಯ ರಾಮನನ್ನೇ ಆಯ್ಕೆ ಮಾಡಿದಲ್ವೇ?
ಹಾ.
ಹಾಗಾಗಿ ನಾನು ನನ್ನ ವಿರೋಧಿಯಾಗಿ ಅವಳನ್ನೇ ಆಯ್ಕೆ ಮಾಡಿಕೊಳ್ತೇನೆ.
ಹಾ. ಹಾ.
ನಾನು ಬೆಳೀತೇನೆ, ಅವಳನ್ನು ಬಡಿಸ್ತಾ ಹೋಗ್ತೇನೆ.
ಒಂದ್ ದಿವಸ ಅವರನ್ನ
ಅಂತ್ಯದಲ್ಲಿ ಬಡಿದು ಮುಗಿಸ್ತೇನೆ. ಕುರಿ ಕೊಬ್ಬಿಸುವುದು ಯಾಕೆ ಹೇಳು?
ಅದು ಬಲಿಗೆ ಬೇಕು ಅಂತ.
ಬಲಿಗೆ.
ಹೌದು.
ಹಾಗಾಗಿ ಈ ಕುರಿ ಕೊಬ್ಬಲಿ, ಆಮೇಲೆ ಬಲಿ ಹಾಕೋಣ.
ಹಾ. ಮತ್ತೆ ಅಂತಲ್ಲ.
ಅದು
ಎಂತದ್ದೇ ಆವತ್ತು ಹೇಳ್ತೀಯ ನೀವು ಇವೆಲ್ಲ ಕುರಿಗಳು ಅಂತ.
ಹಾ.
ಹಾ.
ಕುರಿ ಅಲ್ಲ ಅದು, ಹೆಣ್ಣು ಹುಲಿ.
ಹಾ.
ಹೆಬ್ಬುಲಿ.
ಹುಲಿ.
ಹೌದು.
ಹುಲಿಯನ್ನ ಭೇಟಿಯಾಗುವುದು ಕಷ್ಟ.
ಹುಲಿಯನ್ನು ಹಿಡಿಯುವುದು ಬಹಳ ಕಷ್ಟ.
ನಾವು ಕಾಡಿಗೆ ಹೋಗ್ಬೇಕು, ಅಲ್ಲಿ ಬಲೆ ಹಾಕ್ಬೇಕು, ಆಮೇಲೆ ಬೋನಿ ಹಾಕ್ಬೇಕು.
ಹೌದು.
ಅದು ಕಷ್ಟವು.
ಹಾ.
ಆದ್ರೆ ಹಸುವನ್ನ ಹಿಡಿಯುವುದು ತುಂಬಾ ಸುಲಭ.
ಅದಕ್ಕೆ ಎಲ್ಲ ಹಿಡಿದು ಹಿಡಿದು ಕಳಿಸ್ತಿದ್ರಿ ಈಗ.
ಯಾಕೆ ಹೇಳಿದ್ ನಾನು?
ಅದು ಹಸು ಬಾಯಿ ಹಾಕುದಿಲ್ಲಲ್ಲ.
ಆ ಹಿಂದಿನಿಂದ ಒಂದು ಹಸು ಉಂಟು ನೋಡು.
ಹಾ, ಅಂದದ್ದು ಅಂದದ್ದು ಹೌದು.
ಆ ಊಳನ್ನು ಹಿಡಿಬೇಕು ನಾವು.
ಅವಳಿಗೆ ಸರಿ ಹುಲ್ಲಿನ ರುಚಿ ತೋರಿಸ್ಬೇಕು.
ಏ, ಹುಲ್ಲಿನ ರುಚಿ ತೋರಿಸಿ ಆಗಿದೆ ಈಗ.
ಹಾ. ಹಾ.
ಹುಲ್ಲಿನ ರುಚಿ ನೋಡಿದಂತ ಹಸು ಬೇಲಿ ಹಾರದೆ ಇರ್ತದ?
ಒಂದ್ ದಿವ್ಸ ಹಾರ್ಬೇಕು.
ಹಾರ್ಲಿ ಬೇಲಿಯನ್ನ.
ಹಾ.
ಆಮೇಲೆ ನಾವು ನೇಣಾಕಿ ಹಗ್ಗವನ್ನ ಬಿಗಿಯೋಣ.
ಅದು ಹುಲಿಗೆ ಅಷ್ಟು ಮಾಡೇ ಮಾಡುವ.
ಬೇಲಿ ಬಿಗಿಯೋಣ, ಅವಳನ್ನು ಹಿಡಿಯೋಣ.
ಹಾ. ಹಾ.
ಅಷ್ಟು ಮಾಡದೇ ಇದ್ರೆ ನಾನು ಯಾರು?
ಹಾ. ಯಾರು?
ಭಯಕಾರಕ್ಕೆ ಪ್ರಳಯಾಂತಕಿಯು ನೃಪನಂದನ ಜ್ವಾಲಾಮುಖಿಯು. ಭಯಕಾರಕ್ಕೆ ಪ್ರಳಯಾಂತಕಿಯು ನೃಪನಂದನ ಜ್ವಾಲಾಮುಖಿಯು. ನಿಜ ವಂಚಕಿ ಇವಳು ಸದಾ ಅಸುಖಿ. ಛಲದೊಡತಿ ಮದಗೆಳತಿ ಮದನ ಸಖಿಯೇ ಚಂದ್ರಮುಖಿ. ಛಲದೊಡತಿ ಮದಗೆಳತಿ ಮದನ ಸಖಿ ಚಂದ್ರಮುಖಿ ಚಂದ್ರಮುಖಿ.